ಉತ್ತರ ಕರ್ನಾಟಕದ ಹೆಮ್ಮೆಯ RaitaDhvaniTV channel, ಬೆವರಿಗೊಂದು ಭರವಸೆ.
ರೈತ ಧ್ವನಿ ನ್ಯೂಸ್ಗೆ ಸ್ವಾಗತ. ಸವಣೂರು ಪುರಸಭೆಯ ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆಯಲ್ಲಿ ಅವಿರೋಧ ಆಯ್ಕೆ. ಹೌದು, ಇಂದು ಆಗಸ್ಟ್ 26, 2004ರಂದು ಹಾವೇರಿ ಜಿಲ್ಲೆ ಸವಣೂರು ತಾಲೂಕಿನ ಸವಣೂರು ಪಟ್ಟಣದ ಪುರಸಭೆಯ ಸಭಾಭವನದಲ್ಲಿ ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆ ನಡೆಯಿತು. ಚುನಾವಣೆಯಲ್ಲಿ 11 ಸದಸ್ಯರ ಉಪಸ್ಥಿತಿಯಲ್ಲಿ ಇದ್ದು ಮತ್ತು ಉಪಾಧ್ಯಕ್ಷ ಚುನಾವಣೆಗೆ 11 ಸದಸ್ಯರು ಉಪಸ್ಥಿತಿಯಲ್ಲಿ ಇದ್ದು ಅವಿರೋಧವಾಗಿ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರು ಆಯ್ಕೆಯಾದರು. ಚುನಾವಣಾ ಅಧಿಕಾರಿಗಳಾಗಿ ಸವಣೂರು ದಂಡಾಧಿಕಾರಿಗಳಾದ ಕೆಎನ್ ಭರತ್ ರಾಜ್ ಅವರು ಅಧ್ಯಕ್ಷತೆಯಲ್ಲಿ ಚುನಾವಣಾ ನಡೆಯಿತು. ಚುನಾವಣಾ ಪ್ರಕ್ರಿಯೆ ನಾಮಪತ್ರಗಳನ್ನು ಹಿಂಪಡೆಯಲು ಸಮಯ ಅವಕಾಶ ನೀಡಿದಾಗ ಯಾರೂ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಸ್ಥಾನದ ನಾಮಪತ್ರಗಳನ್ನು ಹಿಂಪಡೆದುಕೊಂಡಿರಲಿಲ್ಲ. ಸವಣೂರು ಪುರಸಭೆ ಒಟ್ಟು 27 ಸದಸ್ಯರು ಇದ್ದು, ಇದರಲ್ಲಿ ಹಾಜರಿದ್ದ 11 ಸದಸ್ಯರು ಇದ್ದು, ಅಧ್ಯಕ್ಷರ ಸ್ಥಾನಕ್ಕೆ ಕೇವಲ ಒಂದು ನಾಮಪತ್ರ ಸಲ್ಲಿಸಿದ್ದ ಶ್ರೀ ಅಲ್ಲಾವುದ್ದೀನ್ ಹಸನ್ ಮಿಯಾ ಮನಿಯಾ ಅವರು ಅವಿರೋಧವಾಗಿ ಆಯ್ಕೆಯಾದರು. ಸವಣೂರು ಪುರಸಭೆಯ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾಗಿ ಮಾತನಾಡಿ, ನಾನು ಈ ಅಧ್ಯಕ್ಷ ಸ್ಥಾನ ಪಡೆಯಬೇಕೆಂದರೆ ಇದರಲ್ಲಿ ವಿಶೇಷ ಪಾತ್ರ ನಮ್ಮ ಕಾಂಗ್ರೆಸ್ ಪಕ್ಷದ ಜಿಲ್ಲಾಧ್ಯಕ್ಷರಾದ ಸಂಜೀವ್ ನೀರಲ್ಗಿ ಹಾಗೂ ಸವಣೂರು ಶಿಗ್ಗಾಂವ್ ಕ್ಷೇತ್ರದ ಮುಖಂಡರಾದ ಯಾಸೀರ್ ಅಹಮದ್ ಖಾನ್ ಪಠಾಣ್ ಅವರ ಪಾತ್ರ ಬಹಳ ಮುಖ್ಯವಾದದ್ದು. ಸದಸ್ಯರಾದ ಪೀರ್ ಅಹಮದ್ ಗವಾರಿ, ಅಶೋಕ್ ಮನಂಗಿ, ಫಜಲ್ ಅಹಮದ್ ಖಾನ್ ಪಠಾಣ್ ವಿಶೇಷವಾಗಿ ನೂತನವಾಗಿ ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಯಾದರು. ಈ ಸಂದರ್ಭದಲ್ಲಿ ದಂಡಾಧಿಕಾರಿಗಳಾದ ಕೆಎನ್ ಭರತ್ ರಾಜ್ ಅವರು, ಪುರಸಭೆ ಮುಖ್ಯಾಧಿಕಾರಿಗಳಾದ ನೀಲಪ್ಪ ಎಂ ಹಾದಿಮನಿ, ಸಂಸ್ಥಾಪಕರಾದ ಎಂಬಿ ದೊಡ್ಡನವರ್, ಪುರಸಭೆಯ ಎಲ್ಲಾ ಸಿಬ್ಬಂದಿ ವರ್ಗದವರು ಮತ್ತು ಎಲ್ಲಾ ಪಕ್ಷದ ಸದಸ್ಯರು ಉಪಸ್ಥಿತಿಯಲ್ಲಿದ್ದರು.
ಉಪಾಧ್ಯಕ್ಷರು ಇದು ಮಾಡ್ತಾರ ಅಲ್ಲೇ. ಹಾಂ, ಸ್ವಲ್ಪ ಸರ್, ನೀವು ಇಟ್ಕೊಡಿ ಸರ್, ಇಟ್ಕೊಡಿ ಸರ್, ನೀವು ಸ್ವಲ್ಪ ನೀವು ಬಗ್ಗೆ ಇಟ್ಕೊಡಿ ಸರ್ ಸ್ವಲ್ಪ.
ಸಾಹೇಬ್ರ ಇಟ್ಕೊಡ್ರಿ.
दुकानदार पकड़े भाई, ले हाथ पकड़े, धन्यवाद कंपनी हाथ दे।
ಈಗ ತಾವೆಲ್ಲ 11 ಜನ ಮೆಂಬರ್ಸ್ ಇದ್ದೀರಿ. ಅವರ ಹೆಸರು ಓದ್ಬಿಡ್ತೀನಿ. ಅತಾವುಲ್ಲಾ ಖಾನ್, ಗವಾರ್ ಅಹಮದ್ ಖಾನ್ ಪಠಾಣ್, ಹಾಂ ಸಾರಿ, SR Kalmath, ಆಮೇಲೆ ಪೀರ್ ಅಹಮದ್, ಆಮೇಲೆ ಅರ್ಲಿಕಟ್ಟಿ ಶಿವಾನಂದ ರುದ್ರಗೌಡ, ಆಮೇಲೆ ಸೋಫಿಯಾ ಹಜ್ರೆ ಸಾಬ್ ಚುಡಿಗಾರ್, ಕಮರುನ್ನಿಸಾ ಮೌಲಾಲಿ ಪಟೇಲ್, ಅಬ್ದುಲ್ ರಶೀದ್ ಅಬ್ದುಲ್ ಹಮೀದ್ ಖಿದ್ಮತ್ಗಾರ್, ಫಜಲ್ ಅಹಮದ್ ಖಾನ್, ವಲಿ ಅಹಮದ್ ಖಾನ್ ಪಠಾಣ್, ಆಯಿಷಾ ಫರ್ಹೀನ್ ಮೊಹಮ್ಮದ್ ಯಾಕೂಬ್ ಚಂದುಬಾಯಿ, ಅಶೋಕ್ ಹನುಮಂತಪ್ಪ ಮನಂಗಿ ಹಾಗೂ ಅಲಾವುದ್ದೀನ್ ಹಸನ್ ಮಿಯಾ ಮನಿಯಾರ್.
गुलजार अहमद खान पठान।
ಈ ಎಲ್ಲ ಸದಸ್ಯರು ಹಾಜರಿರುತ್ತಾರೆ. ಉಳಿದಿರೋರೆಲ್ಲರೂ ಗೈರಿರುತ್ತಾರೆ. ಸರಿನಾ? ಅವಧಿಯ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷರ ಸ್ಥಾನಕ್ಕೆ ಸರ್ಕಾರದ ಆದೇಶ, ಸರ್ಕಾರದ ನಗರಾಭಿವೃದ್ಧಿ ಇಲಾಖೆ ಬೆಂಗಳೂರು ಇವರು ಆದೇಶ ಸಂಖ್ಯೆ UDD 10 MLR 2024 ದಿನಾಂಕ 5/8/2024ರಂತೆ ಅಧ್ಯಕ್ಷ ಸ್ಥಾನವನ್ನು ಹಿಂದುಳಿದ ವರ್ಗ ಎ ಹಾಗೂ ಉಪಾಧ್ಯಕ್ಷರ ಸ್ಥಾನಕ್ಕೆ ಸಾಮಾನ್ಯ ಮಹಿಳೆ ಮೀಸಲಾತಿ ನಿಗದಿಪಡಿಸಿ ಆದೇಶಿಸಿದಂತೆ ಮಾನ್ಯ ಜಿಲ್ಲಾಧಿಕಾರಿಗಳು ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷರ ಸ್ಥಾನಗಳಿಗೆ ಚುನಾವಣೆ ಜರುಗಿಸಲು ಆದೇಶ ಮಾಡಿರುತ್ತಾರೆ. ಅದರಂತೆ ನಾವು ಇಂದು 26/8/2024ರಂದು ನಿಗದಿಪಡಿಸಿದ ದಿನಾಂಕದಂದು ಸವಣೂರು ಪುರಸಭೆಯಲ್ಲಿ ನಾವು ಈ ಪ್ರಕ್ರಿಯೆಯನ್ನು ಜರುಗಿಸಿದ್ದೇವೆ. ಅದರಂತೆ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರ ಸ್ಥಾನಕ್ಕೆ ತಲಾ ಒಂದು ನಾಮಿನೇಷನ್ ಬಂದಿದೆ. ಅಧ್ಯಕ್ಷರ ಸ್ಥಾನಕ್ಕೆ ಅಲಾವುದ್ದೀನ್ ಹಸನ್ ಮಿಯಾ ಮನಿಯಾರ್ ಇವರು ತಮ್ಮ ನಾಮಪತ್ರವನ್ನು ಸಲ್ಲಿಸಿರುತ್ತಾರೆ. ಇವರಿಗೆ ಪೀರ್ ಅಹಮದ್ ಬಾಬು ಹುಸೇನ್ ಗವಾರಿ ಅವರು ಸೂಚಕರಾಗಿರುತ್ತಾರೆ ಹಾಗೂ ಫಜಲ್ ಅಹಮದ್ ಖಾನ್, ವಲೀಮ್ ಅಹಮದ್ ಖಾನ್ ಪಠಾಣ್ ಇವರು ಅನುಮೋದಿಸಿರುತ್ತಾರೆ. ಅದೇ ರೀತಿ ಉಪಾಧ್ಯಕ್ಷರ ಸ್ಥಾನಕ್ಕೆ ಕಮರುನ್ನಿಸಾ ಮೌಲಾಲಿ ಪಟೇಲ್ ಇವರು ತಮ್ಮ ನಾಮಪತ್ರಿಕೆಯನ್ನು ಸಲ್ಲಿಸಿರುತ್ತಾರೆ. ಇವರ ಸೂಚಕರಾಗಿ ಅತಾವುಲ್ಲಾ ಖಾನ್ ಪಠಾಣ್ ಅವರು ಸೂಚಿಸುತ್ತಾರೆ. ಹಾಗೆ ಅಶೋಕ್ ಮನ್ನಂಗಿ ಅವರು ಅನುಮೋದಿಸಿರುತ್ತಾರೆ. ಈ ಎರಡು ನಾಮಪತ್ರವನ್ನು ಪರಿಶೀಲನೆ ಮಾಡಲಾಗಿ ನಾಮಪತ್ರವು ಕ್ರಮಬದ್ಧವಾಗಿ ಇರುವುದರಿಂದ ಇವುಗಳನ್ನು ಸ್ವೀಕರಿಸಲಾಗಿದೆ.